To my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಮಂಡೇ, ಈಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಆಲ್ಮೋಸ್ಟ್ ನೈನ್ ತರ್ಟಿ ಆಗಿದೆ. ಸ್ಕೂಲ್ ಮನೆ ಕೆಲಸ ಎಲ್ಲ ಮುಗಿಸಾಯಿತು. ಸೊ ಈಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಬ್ರೇಕ್ಫಾಸ್ಟ್ಗೆ ಖಾರ ಪೊಂಗಲ್ ಮಾಡೋಣ ಅಂದ್ಬಿಟ್ಟು ಅಕ್ಕಿನೂ ಮತ್ತು ಇಲ್ಲಿ ಹೆಸರು ಬೇಳೆನ ಹಾಕ್ಕೊಂಡಿದ್ದೀನಿ. ಕ್ಲೀನಾಗಿ ತೊಳೆ ಉಪ್ಪಾಕಿ ತೊಳಿತೀನಿ, ಯಾಕಂದರೆ ಅದು ರೇಷನ್ ಅಕ್ಕಿ ಕೊಟ್ಟಿರೋದಲ್ವ. ನಾವು ಯಾವಾಗಲೂ ಅಷ್ಟೇ ರೇಷನ್ ಅಕ್ಕಿನ ಸ್ವಲ್ಪ ಸಾಲ್ಟ್ ಹಾಕಿ ಕ್ಲೀನಾಗಿ ತೊಳಿಬೇಕು, ಅವಾಗ ಫುಲ್ಲು ವೈಟ್ ಆಗುತ್ತೆ ಅಕ್ಕಿ. ಒಂದು ಕಡೆ ನೀರಿಟ್ಟಿದ್ದೀನಿ. ಈಗ ಬೇಗ ಬೇಗ ಬ್ರೇಕ್ಫಾಸ್ಟ್ ಮಾಡಬೇಕು. ಕವನಗೆ ಕಾಲೇಜ್ ಇದೆ, ಸೊ ಬೇಗ ಹೋಗ್ಬೇಕಾಗಿರೋದ್ರಿಂದ ಅಂತ ಅಂದ್ಬಿಟ್ಟು ಬೇಗ ಬೇಗ ಈಗ ವ್ಲಾಗ್ನ ಶುರು ಮಾಡೋಣ ಅಂತ. ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು ಅಂತ ಹೇಳ್ತಾ ಎಲ್ಲೂ ಸ್ಕಿಪ್ ಮಾಡಿಬಿಡಿ ನನ್ನ ವೀಡಿಯೋನ. ಸ್ವಲ್ಪ ಏನಂದರೆ ಬೆಳಕು ಈ ಅಂದರೆ ಕಿಟಕಿ ಕಡೆಯಿಂದ ಹೀಗೆ ಬೀಳ್ತಾರೋದ್ರೆ ಸ್ವಲ್ಪ ಬೆಳಕು ಜಾಸ್ತಿ ಇಲ್ಲ. ಈ ಸೈಡ್ಗೆ ಸ್ವಲ್ಪ ರೈಟಿಗೆ ಇಟ್ಟರೆ ಚೆನ್ನಾಗಿ ಕ್ಲಿಯರಾಗಿ ವಿಡಿಯೋ ಕಾಣಿಸುತ್ತೆ. ಸೊ ಫ್ರೆಂಡ್ಸ್, ಇವತ್ತು ಬ್ರೇಕ್ಫಾಸ್ಟ್ಗೆ ಖಾರ ಪೊಂಗಲ್ ಮಾಡೋಣ ಅಂತಂದ್ಬಿಟ್ಟು. ಆ್ಯಕ್ಚುಲಿ ನನಗೇನೆಂದರೆ ಖಾರ ಪೊಂಗಲ್ ಮಾಡಿದಾಗ ಸ್ವೀಟ್ ಪೊಂಗಲ್ ಮಾಡಬೇಕು, ಮನೇಲಿ ಯಾರೂ ತಿನ್ನಲ್ಲ ಅಂತಂದ್ಬಿಟ್ಟು ನಾನು ಮಾಡೋದಿಲ್ಲ. ಯಾಕಂದರೆ ಈಗ ಏನೇ ಆದರೂ ಅಷ್ಟೇ, ನಾವು ಮನೇಲಿ ಏನೇ ಅಡುಗೆ ಮಾಡಿದಾಗೂ ಮನೇಲಿ ಎಲ್ಲರೂ ತಿಂದಾಗ ಖುಷಿಯಾಗುತ್ತೆ. ಸೊ ಒಬ್ರಿಗೋಸ್ಕರ ಮಾಡ್ಕೊಳೋದಕ್ಕೆ ಇಷ್ಟ ಆಗಲ್ಲ. ಯೂಶ್ವಲಿ ಎಲ್ಲ ಮನೇಲೂ ಹಂಗೇನೆ, ಒಬ್ಬೊಬ್ಬರಿಗೆ ಯಾರೂ ಮಾಡ್ಕೊಂಡು ತಿನ್ನೋಕ್ಕೆ ಇಷ್ಟಪಡೋದಿಲ್ಲ. ಎಲ್ಲರೂ ತಿಂದಾಗ ಅದೊಂಥರ ಖುಷಿ ಅಲ್ವಾ. ಸೊ ಅದಕ್ಕೆ ನಾನು ಮಾಡಿಲ್ಲ. ಖಾರ ಪೊಂಗಲ್ ಮಾಡಿ ಚಟ್ನಿ ಮಾಡಿಬಿಡೋಣ ಬೇಗ ಬೇಗ ಅಂದ್ಬಿಟ್ಟು. ಮತ್ತು ಇವತ್ತು ಮಂಡೇ ಆಗಿರೋದ್ರಿಂದ ಬೇಗ ಬೇಗ ಕೆಲಸ ಮಾಡ್ಕೊತಾ ಇದ್ದೀನಿ. ಮತ್ತು ಈ ವಾರಗಳಿರುತ್ತಲ್ಲ, ಅವಾಗೆ ಸ್ವಲ್ಪ ಏನೇನೋ ಕೆಲಸಗಳು ಅರ್ಜೆಂಟ್ ಅರ್ಜೆಂಟಾಗಿ ಬರೋದು, ಪೆಂಡಿಂಗ್ ಕೆಲಸಗಳು, ಏನೋ ಒಂದು ತಡ ಆಗ್ತಾಯಿರುತ್ತೆ ಎಲ್ಲ ಕೆಲಸದಲ್ಲೂ. ಅದಕ್ಕೆ ನಾನೇನು ಮಾಡಿದೆ, ಇವತ್ತು ಬೇಗ ಮುಗಿಸ್ಬೇಕು ಮತ್ತು ಸ್ಕೂಲ್ ಹತ್ರ ಹೋಗಬೇಕು. ಆ್ಯಕ್ಚುಲಿ ಇವತ್ತು ಸ್ಕೂಲ್ ಹತ್ರ ಹೋಗಿ ಅಡ್ಮಿಷನ್ ಮಾಡ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ನಾನು ತುಂಬ ತಡ ಮಾಡಿಬಿಟ್ಟೆ. ಯಾಕಂದ್ರೆ ನಾನು ಕೆಲಸ ಕೆಲಸ ಅಂದ್ಕೊಂಡು ಇವತ್ತು ಹೋಗೋಣ ನಾಳೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗೋಕ್ಕಾಗಿಲ್ಲ. ಯಾಕಂದರೆ ಅಡ್ಮಿಷನ್ಸ್ ಎಲ್ಲ ಮಾಡೋಕೆ ಬರ್ತಾಯಿರ್ತಾರೆ, ಕ್ರೌಡ್ ಇರುತ್ತೆ, ಮತ್ತು ನಾವು ಅಲ್ಲಿ ಹೋಗಿ ವೆಯ್ಟ್ ಮಾಡಬೇಕು, ಇದೆಲ್ಲ ಆಗೋ ಕೆಲಸ ಅಲ್ಲ, ಲೇಟಾಗಿ ಹೋಗೋಣ ಅಂದ್ಬಿಟ್ಟು ನಾನು ಲೇಟಾಗಿ ಹೋಗೋಣ ಅಂದ್ಬಿಟ್ಟು ಇವತ್ತು ಹೋಗ್ತಾಯಿದ್ದೀನಿ. ಆ್ಯಕ್ಚುಲಿ ವೆಡ್ನೆಸ್ಡೇಯಿಂದ ಸ್ಕೂಲಿದೆ, ನಾನು ಅಡ್ಮಿಷನ್ ಮಾಡೋಕೆ ಹೋಗ್ತಾ ಇರೋದು ಮಂಡೇ. ಹಾಗೆ ಬುಕ್ಸ್ ಎಲ್ಲ ತೊಗೊಂಬಂದು ಒಂದು ದಿವಸಕ್ಕೆ ಬೈಂಡೆಲ್ಲ ಹಾಕ್ಕೊಡೋಣ ಅಂತ. ಯಾಕಂದರೆ ಕವನ ಅದೆಲ್ಲ ರೆಡಿ ಮಾಡ್ತಾರೆ, ತಂಗಿಗೆ ಏನು ಬೇಕೋ ಅದನ್ನೆಲ್ಲ ಅವರು ಟೇಕ್ ಕೇರ್ ತೊಗೊತಾರೆ, ಅವರು ಏನೇನು ಮಾಡಬೇಕು ಅದನ್ನೆಲ್ಲ ಮಾಡ್ತಾರೆ. ನಾನೇನು ಅದೆಲ್ಲ ರೆಸ್ಪಾನ್ಸಿಬಿಲಿಟಿ ಇಲ್ಲ, ಎಲ್ಲ ಕವನಾಗೆ ಬಿಟ್ಟಿರೋದ್ರಿಂದ ಮಾಡ್ಕೊತಾರೆ. ಸೊ ಅದಕ್ಕೆ ನಾನು ಬೇಗ ಬೇಗ ಬ್ರೇಕ್ಫಾಸ್ಟ್ ಮಾಡಿಬಿಟ್ಟು ಪೂಜೆ ಮಾಡಿಬಿಟ್ಟು ಹೋಗೋಣ ಅಂತ ರೆಡಿ ಆಗ್ತಾಯಿದ್ದೀನಿ. ಈಗ ಕುಕ್ಕರಲ್ಲೆಲ್ಲ ಕುಗ್ಸ್ಕೊಂಡಿದ್ದೆಲ್ಲ ಆಯಿತು. ಮತ್ತು ಈಗ ಜೀರಿಗೆ ಮೆಣಸು ಇದನ್ನೆಲ್ಲ ಸ್ವಲ್ಪ ಹುರ್ಕೊಳೋಣ ಅಂದ್ಬಿಟ್ಟು ಹುರ್ಕೊಂಡು ನಾನು ಪುಡಿ ಮಾಡ್ಕೊತೀನಿ. ಸೊ ಒಂದು ಕಡೆ ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಕಾಯಿ ಅಷ್ಟೇ ನಾನು ಫಸ್ಟು ಪುಡಿ ಮಾಡ್ಕೊಂಬಿಡ್ತೀನಿ, ಸ್ವಲ್ಪ ಪ್ಲೇಟಲ್ಲಿ ಎತ್ತಿಟ್ಕೊಂಬಿಟ್ಟು ಆಮೇಲೆ ಚಟ್ನಿಗೆ ಹಾಕ್ಕೊತೀನಿ. ಸೊ ಎರಡೂ ಆಗುತ್ತೆ ಒಂದೇ ಸತಿ ಅಂತ ಅಂದ್ಬಿಟ್ಟು ಇನ್ನೊಂದು ಕಡೆ ಬಿಸಿನೀರು ಇಟ್ಟಿದ್ದೀನಿ. ಏನಂದರೆ ಬೆಳಗ್ಗೆ ಹೊತ್ತು ಇನ್ನು ಸ್ಕೂಲ್ ಸ್ಟಾರ್ಟ್ ಆಗುತ್ತಲ್ವ, ಸೊ ಸ್ಕೂಲ್ ಸ್ಟಾರ್ಟ್ ಆದಾಗ ಇನ್ನು ಇನ್ನು ಬೇಗ ಎಷ್ಟು ಬೇಗ ಎದ್ರೂ ಕಮ್ಮಿನೇ. ನಾನು ಹಾಗೂ ಸ್ಕೂಲ್ ಸ್ಟಾರ್ಟ್ ಆಗೆಲ್ಲ ಏನು ಮಾಡ್ತೀನಿ ಅಂದರೆ ಫೋರ್ ತರ್ಟಿಗೆ ಎದ್ದಿರ್ತೀನಿ. ಸ್ವಲ್ಪ ಹೊತ್ತು ಕುತ್ಕೊಂಡು ಬಿಸಿನೀರು ಕುಡಿಯೋದು, ಒಂದು ಕಪ್ ಟೀ ಕುಡಿತೀನಿ ಆ ಟೈಮಲ್ಲಿ, ನಿದ್ದೆ ಮೂಡೆಲ್ಲ ಹೋಗಲಿ ಅಂತ ಅಂದ್ಬಿಟ್ಟು ನಾನು ಹಸ್ಬೆಂಡ್ ಕುತ್ಕೊಂಡು ಸ್ವಲ್ಪ ಟೀ ಕುಡಿದ್ಬಿಟ್ಟು ಆಮೇಲೆ ಸ್ಕೂಲ್ ಮನೆಗೆ ಹೋಗ್ತೀವಿ, ಬೇಗ ಆಗಲಿ ಅಂತ. ಮತ್ತು ಈ ವರ್ಷದಿಂದ ಏನು ಮಾಡ್ತಾರೆ ಅಂತಂದರೆ ವ್ಯಾನ್ ಬೇಗ ಬರುತ್ತಂತೆ. ಆ್ಯಕ್ಚುಲಿ ಹೇಳ್ತಾಯಿದ್ರು ಎಲ್ಲರೂ ವ್ಯಾನ್ ಬೇಗ ಬರುತ್ತೆ ಅಂತ. ಫಸ್ಟೆಲ್ಲ ವ್ಯಾನು ಏಯ್ಟ್ ತರ್ಟಿಗೆ ಬರ್ತಾಯಿತ್ತು, ಈಗ ಹಂಗಲ್ವಂತೆ, ಒಂದು ಏಯ್ಟ್ ಓ ಕ್ಲಾಕ್ ಏಯ್ಟ್ ಟೆನ್ನಿಗೆಲ್ಲ ಬಂದುಬಿಡುತ್ತೆ ಅಂದು. ನಾನು ಇನ್ನೊಂದು ಸ್ವಲ್ಪ ಬೇಗ ಕೆಲಸ ಎಲ್ಲ ಬೇಗ ಬೇಗ ಮುಗಿಸ್ಕೊಬೇಕಾಗತ್ತೆ. ಸೊ ಈ ರೀತಿ ಇವತ್ತು ಬೇಗ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ಬೇಗ ಬೇಗ ಕೆಲಸನ ಮಾಡ್ತಾಯಿದ್ದೀನಿ. ಸೊ ಫೈನಲಿ ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಆಯಿತು. ಈಗ ನಾನು ರೆಡಿ ಆಗೋಣ ಅಂದ್ಬಿಟ್ಟು ರೆಡಿ ಆಗ್ತಾಯಿದ್ದೀನಿ. ಏನಂದರೆ ಇತ್ತೀಚೆಗೆ ಸ್ವಲ್ಪ ಅಂದರೆ ನಮ್ಮ ತೋಟದ ಕಡೆ ಎಲ್ಲ ನವಿಲುಗಳು ಜಾಸ್ತಿ ಆಗಿರೋದ್ರಿಂದ ಈ ಹಾವುಗಳೆಲ್ಲ ಮನೆ ಕಡೆ ಬರ್ತಾಯಿದೆ. ಈ ವೀಕಲ್ಲೇ ನಾನು ಟೂ ಟೈಮ್ಸ್ ಮನೆಯೊಳಗಡೆ ಹಾವು ಬಂದಿದೆ. ಸೊ ಈಗಾಯಿತು, ಬೇಗ ಹೋಗೋಣ, ನಾನು ರೆಡಿ ಆಗೋಣ, ಬೇಗ ಸ್ಕೂಲ್ ಹತ್ರಕ್ಕೆ ಹೋಗೋಣ ಅಷ್ಟೇ. ಆಲ್ಮೋಸ್ಟ್ ಟ್ವೆಲ್ ತರ್ಟಿ ಆಗಿಬಿಡ್ತು. ಈಗಿನ ಮನೆ ಬಿಡೋಷ್ಟೊತ್ತಿಗೆ ಒನ್ ಓ ಕ್ಲಾಕ್ ಆಗಿಬಿಡುತ್ತೆ. ಏನು ಏನಂದರೆ ನಾನು ಫ್ರೆಶಪ್ ಆಗಿ ಆಚೆ ಬರ್ತಾಯಿದ್ದೀನಿ, ಏನು ಈ ರೂಮ್ ಒಳಗಡೆ ಬರ್ತಾ ಇದೆ. ಯಾಕಂದರೆ ನಮ್ಮ ತೋಟದಲ್ಲೆಲ್ಲ ಏನಂದರೆ ನವಿಲುಗಳಿದೆ, ನವಿಲುಗಳೆಲ್ಲ ತಿಂತಾವಲ್ಲ. ಸೊ ಆ ನವಿಲುಗಳಿಗೆಲ್ಲ ಹೆದ್ರ್ಕೊಂಡು ಹಾವುಗಳು ಏನು ಬರ್ ಬರ್ತದೆ ಅಂದರೆ ಎಲ್ಲ ಊರ ಒಳಗಡೆ ಬರ್ತಾಯಿದೆ. ಸುಮಾರು ಈಗ ನಮ್ಮ ಮನೆ ಹತ್ರನೇ ಮೂರು ಮನೆ ಹಾವುಗಳು ಬಂದಿದೆ ಈ ಈ ವೀಕಲ್ಲೇ. ಸೊ ಈ ರೀತಿ ಆಗಿದೆ. ಯಪ್ಪ, ತುಂಬ ಬೇಜಾರಾಗ್ಬಿಟ್ಟಿದೆ ನನಗಂತೂ. ಏನು ಈಗ ಏನಾಗ್ಬಿಟ್ಟಿದೆ ಅಂದರೆ ನನಗೆ ಹಾವು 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 ಅಂದ್ಬಿಟ್ಟು ಎಲ್ಲಿ ನಿಂತ್ಕೊಂಡ್ರು ಏನೋ ಒಂಥರ ನನಗೆ ಓ ಹಾವು ಬರುತ್ತೇನೋ ಅಂತ ಅನ್ನೋ ಥರ ಭಯ ಫೀಲ್ ಆಗುತ್ತೆ. ಮತ್ತು ಮನೆಯೆಲ್ಲ ನಾನು ಫುಲ್ ಖಾಲಿ ಖಾಲಿಯಾಗಿ ಇಟ್ಟಿದ್ದೀನಿ. ಅಂದರೆ ಮಂಚದ ಅಡೆ, ಮತ್ತು ಏನು ಡೈ ಇದು ಡೈನಿಂಗ್ ಟೇಬಲ್ ಹತ್ರ ಎಲ್ಲ ಕ್ಲೀನಾಗಿ ಕಾಣುತ್ತೆ, ಅಂದರೆ ಫುಲ್ಲು ಫ್ರೀಯಾಗಿದೆ. ಮತ್ತು ದಿವಾನ ಹತ್ರ ಎಲ್ಲ ಫುಲ್ ಫ್ರೀಯಾಗಿ ಇಟ್ಟಿದ್ದೀನಿ. ಆದರೂ ಅದು ಹಿಂಗೆ ಬರ್ತಾಯಿದೆ, ಎಲ್ಲಿಂದ ಬರ್ತದೆ ಅಂತ ಗೊತ್ತಿಲ್ಲ. ಬಟ್ ಅದು ಮೇಂಟೈನ್ ಮಾಡೋದಕ್ಕೆ ನಾವು ಏನಂದರೆ ಫ್ರೀಡಮ್ ಕಾಲ್ ಹಾಕ್ತೀವಿ, ಅದೊಂಥರ ಸ್ಮೆಲ್ ಇರುತ್ತೆ, ತಲೆ ಸುತ್ತು ಬಂದುಬಿಡುತ್ತೆ, ನಮಗೆ ಇರೋಕ್ಕಾಗಲ್ಲ. ಅದನ್ನೆಲ್ಲ ಹಾಕಿ ಎಲ್ಲ ಇದು ಮಾಡ್ತಾಯಿದ್ವಿ. ಬಟ್ ಆದರೂ ಹೆಂಗೆ ಬಂತು ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಇವತ್ತು ಆ ರೀತಿ ಆಯಿತು, ಬರೀ ಹಾವಿಂದೇ ಕಥೆನೇ ಆಯಿತು ಅಂತ ಹೇಳ್ಬೋದು. ಸೊ ಈಗ ರೆಡಿ ಆಗ್ತಾಯಿದ್ದೀನಿ. ನಾನೀಗ ಲಿಪ್ಸ್ಟಿಕ್ ಹಾಕ್ತಾ ಇರೋದು ಝುಡಿಯೋದಲ್ಲಿ ತಂದಿದ್ದು, ಯಾವಾಗನ ಶೇರ್ ಮಾಡ್ತೀನಿ. ತುಂಬ ಚೆನ್ನಾಗಿದೆ ಶೇಡು, ಮತ್ತು ಗ್ಲಿಟರ್ ಬಂದಿರುವಂಥ ಲಿಪ್ಸ್ಟಿಕ್ಕು, ಮತ್ತು ಅದ್ರ ಫ್ರೇಗ್ರೆನ್ಸ್ ಅಂತೂ ತುಂಬ ಚೆನ್ನಾಗಿದೆ, ತಿನ್ಕೊಂಬಿಡೋಣ ಅನಿಸುತ್ತೆ ಆ ಥರ ಫ್ರೇಗ್ರೆನ್ಸ್ ಇದೆ, ತುಂಬ ಚೆನ್ನಾಗಿದೆ. ನಾನು ಹಾಕೊಂಡಾಗ ಒಂಥರ ಏನೋ ಒಂಥರ ಅನಿಸ್ತಾಯಿತ್ತು ನನಗೆ. ಆ್ಯಕ್ಚುಲಿ ಗ್ಲಿಟರ್ ಇರುವಂಥ ಲಿಪ್ಸ್ಟಿಕ್ ತುಂಬ ಇಷ್ಟ, ಬಟ್ ಟ್ರಾನ್ಸ್ಪರೆಂಟ್ ಥರ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ರೆಡಿಯಾಗಿದ್ದೀನಿ.
ಸ್ಕೂಲ್ ಹತ್ರ ಹೋಗೋಣ ಅಂದ್ಬಿಟ್ಟು. ಆ್ಯಕ್ಚುಲಿ ವೆಡ್ನೆಸ್ಡೇಯಿಂದ ಸ್ಕೂಲ್ ಸ್ಟಾರ್ಟ್ ಆಗ್ತಾಯಿದೆ, ಬಟ್ ಇನ್ನು ಈಗ ನಾನು ಹೋಗ್ತಾಯಿದ್ದೀನಿ ಬುಕ್ಸ್ ತೊಗೊಂಬರೋದಕ್ಕೆ, ಮತ್ತು ಅಡ್ಮಿಷನ್ ಮಾಡಿಲ್ಲ ಇನ್ನು. ಸೊ ಈಗ ಹೋಗ್ತಾಯಿದ್ದೀನಿ, ಯಾಕಂದರೆ ಇಷ್ಟು ದಿವಸ ಮಳೆ ಬರ್ತಾಯಿತ್ತು, ಎಲ್ಲೂ ಆಚೆ ಹೋಗೋಕ್ಕೆ ಆಗ್ತಾಯಿದ್ದಿಲ್ಲ. ಹೋಗಿ ನಾಳೆ ಹೋಗೋಣ ನಾಳೆ ಹೋಗೋಣ ಅಂತ ಹೀಗೆ ನೆಗ್ಲೆಕ್ಟ್ ಮಾಡಿಕೊಂಡು, ಸೊ ಇವತ್ತು ಮಂಡೇ ಈಗ ಹೋಗ್ತಾಯಿದ್ದೀನಿ. ಸೊ ಆಲ್ಮೋಸ್ಟ್ ಕೆಲಸ ಎಲ್ಲ ಆಯಿತು. ಏನಂದರೆ ಈಗ ಟೈಮ್ ಆಲ್ಮೋಸ್ಟು ಟ್ವೆಲ್ ತರ್ಟಿ ಆಗಿಬಿಟ್ಟಿದೆ. ಇನ್ನೇನು ಹೊರಡಬೇಕು ಅಂದಾಗ ಮನೆ ಒಳಗಡೆ ಹಾವು ಬಂದುಬಿಟ್ಟಿದೆ. ಇಲ್ಲಿ ಒಂದು ಸ್ವಲ್ಪ ಸಿದ್ಗು, ಅಂದರೆ ಸ್ವಲ್ಪ ಹುಲ್ಲು ಅದೆಲ್ಲ ಬೆಳ್ಕೊಂಡಿರೋದ್ರಿಂದ ಮಳೆ ಬಂದಮೇಲೆ ಜಾಸ್ತಿ ಇದಾಗ್ಬಿಟ್ಟಿದೆ. ಮನೆ ಒಳಗಡೆ ಅಂದರೆ ಮರಿ ಹಾವು ಬಂದುಬಿಟ್ಟಿದೆ. ನಮ್ಮ ಬೆಕ್ಕುಗಳು ನೋಡಿದ್ರೆ ನಿದ್ದೆ ಮಾಡ್ತಾವೆ ಚೆನ್ನಾಗಿ. ನಾನು ಸಾಕೊಂಡಿದ್ದಕ್ಕೆ ರೀಸನ್ ಬೆಕ್ಕುಗಳು, ಅದಕ್ಕೇ ಯಾವುದೇ ರೀತಿ ಏನೂ ಬರೋದಿಲ್ಲ ಮನೆ ಒಳಗಡೆ ಅಂತ ಅಂದ್ಬಿಟ್ಟು. ಬಟ್ ನಾನೇನಂದರೆ ಫ್ರೆಶ್ ಫ್ರೆಶಪ್ ಆಗಿ ಆಚೆ ಬರ್ತಾಯಿದ್ದೀನಿ. ಏನು ರೂಮ್ ಒಳಗಡೆ ಈ ರೂಮ್ ಒಳಗಡೆ ಬರ್ತಾ ಬಿದ್ದಿದೆ. ಸೊ ಅಷ್ಟೊತ್ತಿಗೆ ಹಸ್ಬೆಂಡು ನೋಡಿಬಿಟ್ಟು ಮತ್ತು ಅದನ್ನು ಹಾಗೆ ಪರ್ಕೆಲಿ ಓಡಿಸ್ಕೊಂಡು ಓಡಿಸ್ಕೊಂಡು ಹೋಗಿ ಆಚೆ ಬಿಟ್ಬಿಟ್ರು. ಈಗಾಯಿತು ಈ ಕತೆ. ಈಗ ಟ್ವೆಲ್ ತರ್ಟಿ ಆಗಿದೆ ಟೈಮ್ ಆಲ್ಮೋಸ್ಟ್, ಈಗ ಟ್ವೆಲ್ ತರ್ಟಿ ಆಗಿದೆ. ಸೊ ಈಗ ಹೋಗ್ತಾಯಿದ್ದೀನಿ, ಬೇಗ ಸ್ಕೂಲ್ ಹತ್ರ ಹೋಗ್ಬಿಟ್ಟು ಬಂದು ಅಡುಗೆ ಮಾಡಬೇಕು. ನೋಡೋಣ, ಹಾಗೆ ಬ್ಲಾಗ್ನು ಸಹ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಸೊ ನಾನೆಲ್ಲನೂ ಹೋದರೆ ಟೈಮ್ನ ತುಂಬ ಫಾಲೋ ಮಾಡ್ತೀನಿ. ಯಾಕಂದರೆ ರೀಸನ್ನು ನಿಮ್ಗೆ ಗೊತ್ತೇ ಗೊತ್ತು, ಹಸುಗಳಿದೆ ಮನೇಲಿ ಅಂತ ಅಂದ್ಬಿಟ್ಟು. ಈಗಾಗಲೇ ಟ್ವೆಲ್ ತರ್ಟಿ ಆಗಿದೆ, ಬಂದು ಅಡುಗೆ ಮಾಡಬೇಕು. ಬಟ್ ನಾವೆಲ್ಲ ನಾವು ಹೋಗ್ತೀವಿ ಅಂದರೆ ಇಷ್ಟೊತ್ತಿಗೆ ಬರ್ತೀವಿ ಅಂತ ಹೇಳೋಕ್ಕಾಗಲ್ಲ. ಬಟ್ ನಾನು ಎಲ್ಲೂ ಒಂದು ನಿಮಿಷನೂ ಟೈಮ್ ವೇಸ್ಟ್ ಮಾಡಲ್ಲ, ತುಂಬ ಬೆಲೆ ಕೊಡ್ತೀನಿ ಟೈಮ್ಗೆ. ನಾನು ಇದು ಫೀಸ್ನೆಲ್ಲ ಆನ್ಲೈನ್ ಪೇಮೆಂಟ್ ಅಂತ ಹೇಳಿದ್ರಲ್ವ, ಸೊ ಆ್ಯಪ್ ಎಲ್ಲ ಡೌನ್ಲೋಡ್ ಮಾಡ್ಕೊಂಡಿದ್ದೆ. ಸೊ ಅದನ್ನು ಹೋಗಿ ಪೇ ಮಾಡಿ ಬಿಲ್ ತೊಗೊಳ್ಳೇಬೇಕು. ಆ ಬಿಲ್ ಕೊಟ್ಟರೆ ನಮಗೆ ಮೇಲೆ ಬುಕ್ಸ್ ಕೊಡೋದು. ಸೊ ಎಲ್ಲ ಮುಗಿಸ್ಕೊಂಡು ಬಂದೆ. ಬಂದಮೇಲೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ರೆಸ್ಟ್ ಮಾಡಿ ಹಸುಗಳ ಮನೆ ಕೆಲ್ಸಕ್ಕೆ ಬಂದೆ. ಈಗ ನೀವು ನೋಡ್ಬೋದು ಹಸುಗಳೆಲ್ಲ ಮಲಗಿದೆ. ಸೊ ಈ ರೀತಿ ಆಯಿತು ಇವತ್ತು. ಸೊ ಫ್ರೆಂಡ್ಸ್, ಈ ಬ್ಲಾಗು ಸಹ ಇಲ್ಲಿ ಎಂಡ್ ಮಾಡ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Thank you.